ಶ್ರೀಯುತ ಗೊಲ್ಲಪ್ಪಗೌಡ ಪಾಟೀಲ್ MLC, PLD bank ಮಾಜಿ ಅಧ್ಯಕ್ಷರು ಇವರಿಗೆ ಸನ್ಮಾನ ಸಿದ್ದಣ್ಣ ಪೂಜಾರಿ, ನಿಂಗಣ್ಣ ಬನ್ನೂರು. ಶ್ರೀಯುತ ಸಿದ್ದಣ್ಣ ಬೇಗನೆ ಬರಬೇಕು. ಶ್ರೀಯುತ ಜಯದೇವ್ ಗೌಡ ಸುಂಬಾಡು ಪ್ರಥಮ ದರ್ಜೆ ಗುತ್ತಿಗೆದಾರರಿಗೆ. ಗೊಟಗುಣಿಗೆ ಪ್ರಥಮ ದರ್ಜೆ ಗುತ್ತಿಗೆದಾರರು ಇವರಿಗೆ ಸನ್ಮಾನ ಶ್ರೀಯುತ ಬಸವರಾಜ ಗೌಡಪ್ಪ ಬಿರಾದರ್ ಅವರಿಗೆ ಸನ್ಮಾನ ಪುನೀತ್ ಬಿರಾದರ್ ಅವರಿಂದ. ಶ್ರೀಯುತ ಕಲ್ಯಾಣಿ MKG ಗೋಲಿಯರಿ ಅವರಿಂದ. ಅದೇ ತರನಾಗಿ ಬಸಪ್ಪ ಚೆನ್ನಪ್ಪ ಕರ್ನಾಡ ವ್ಯಾಪಾರಸ್ಥರು ಗೋಲಿಗೇರಿ ಇವರಿಗೆ ಸನ್ಮಾನ. ಶ್ರೀಯುತ ದಾವಲ್ ಸಾಹೇಬ್ ಬಳಗಾರ್ ಗೋಲಿಗೇರಿ ಇವರಿಗೆ ಸನ್ಮಾನ. ಮಾಂತೇಶ್ ಬಿರಾದರ್ ಅವರಿಂದ ಸನ್ಮಾನ ಮಾಂತೇಶ್ ಬಿರಾದರ್ ಅವರು. ಶ್ರೀಯುತ ದಾವಲ್ ಸಾಹೇಬ ಬಳಗಾರ್ ಗೋಲಿಗೇರಿ. ಶ್ರೀಯುತ ಅಶೋಕ್ ಎತ್ತಿನಗುಡ್ಡ. ಕೇಶವಗೌಡ ಕನ್ನಡ ಅವರು ಬೇಗನೆ ಎದ್ದು ವೇದಿಕೆ ಮೇಲೆ ಬರಬೇಕು. ಶ್ರೀ ಶರಣು ಬೊಮ್ಮರಿಗೆಯವರು. ಮಾಂತೇಶ್ ಬಿರಾದರ್ ಅವರಿಂದ ಸನ್ಮಾನ ಮಾಂತೇಶ್ ಬಿರಾದರ್ ಅವರು. ಶ್ರೀಯುತ ದಾವಸಾಬ ಬಳಗಾರ್ ಗೋಲಿಗೇರಿ.